ಪೂರ್ತಿ ಹತ್ರದಿಂದ ಹಿಂಗ್ ತೋರಿಸಿ ಎಲ್ಲ ಮಾಡಿ. ಸ್ವಲ್ಪ ಹತ್ರಕ್ಕೆ ಹೋಗಿ ಈಚೆನೆ ಬನ್ನಿ, ಈ ತರ ಎಲ್ಲ ಮಾಡ್ಕೊಂಡು ಬನ್ನಿ.
ಓಕೆ ಓಕೆ, ನಿಮ್ಮದು ಮೊಬೈಲ್ ಅಂತ ಗೊತ್ತಾಗಲಿ, ನಿಮ್ಮದು ಮಾಡ್ತಾ ಇದ್ದೀನಿ. ಏ ಏ ಪುಟ, ಏ ಯಾರು ಒಳಗೆ ಬರ್ಬೇಡ, ಒಳಗೆ ಬರಂಗಿಲ್ಲ, ಒಳಗೆ ಬರಂಗಿಲ್ಲ. ಹಾಂ, ಮಾಡಿರೋರು ಪಾರ್ಟಿಸಿಪೇಟಾ?
இப்படி இல்லைன்னா நம்மளது எப்படி கிடைக்கும்?
ಆಗಿದೆ. ಅವ್ರು ಯಾರೋ ಕಾಯ್ತಾ ಇದ್ರು ಇಷ್ಟೊತ್ತು. ಇರಿ, ನಿಮ್ಮದು ವಿಡಿಯೋ ಮಾಡಿ. ನೀವು ಆರ್ಟಿಸ್ಟ್. ಅಯ್ಯ ಇರೇ ಮೇಡಮ್.
Come to class ಅಂತೆ ಯೂಟ್ಯೂಬ್ ನೋಡ್ಕೊಂಡು ಮಾಡ್ತಾರೆ.
ಇರೇ, ಅವ್ರನ್ನ ಆರ್ಟಿಸ್ಟ್.
ಒಳ್ಳೊಳ್ಳೆ ಕಾರ್ವಿಂಗ್ ಮಾಡಿದಾರಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಈಗ 3 ವರ್ಷದಿಂದ ಫಸ್ಟ್ ಪ್ರೈಸ್ ನನ್ಗೆ ಬಂದಿತ್ತು.
ಹೌದಾ?
ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ.
ತರಕಾರಿಯಲ್ಲಿ, ವಾ, ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಫೋಟೋ ತೋರಿಸ್ತೀನಿ ನಿಮಗೆ.
ಹೌದಾ ಸರ್? ಒಳಗೆ ಬರಂಗಿಲ್ಲ ಸರ್. ಹೌದು ಸರ್. ಇವ್ರಿಗೆ ಕಲರ್ ಸೆನ್ಸು ಮಾಡಿದ್ದಾರೆ, ಕಲರ್ ಸೆನ್ಸ್ ಕಡಿಮೆ.
ಅದೇನ್ ಗೊತ್ತಾ?
ಕಲರ್ ಸೆನ್ಸ್.
ಅವ್ರು ಅವಾಗ ಮಾಡ್ಕೊ ಬರಕ್ ಆಗಲ್ಲ. ಕಾರ್ವಿಂಗ್ ಮಾಡಿದ್ರೆ ನೈಟ್ ಮಾಡಿರ್ತಾರೆ.
ಹೌದು.
ಅದನ್ನ ತಂದಿಟ್ಟಾದ್ಮೇಲೆ ಒಣಗೋಗುತ್ತೆ.
ಅಲ್ಲ, ಒಣಗೋದ್ ಪ್ರಶ್ನೆ ಅಲ್ಲ ನಾನು ಹೇಳ್ತಾ ಇರೋದು ನಿಮಗೆ.
ಫ್ರೆಶ್ನೆಸ್.
ಹಾಂ, ಅಲ್ಲ ಮೇಡಮ್, ಕಲರ್ ಸೆನ್ಸ್ ಈಗ ನವಿಲುಗರಿಗೆ ಅಲ್ಲಲ್ಲಿ ಕಣ್ಣುಗಳಿರ್ತವೆ ಗೊತ್ತಾ? ಅದಕ್ಕೆ ಏನು ಇಡಬೇಕು ನೀವು? ಏನು ಇಡ್ಬೇಕು ಹೇಳಿ? ಏನಾದರೂ ಬೀಜ, ಕಪ್ಪುದು ಬೀಜ ಬರುತ್ತಲ್ಲ, ಹಾಂ, ಆ ಥರದ್ದು ಇಡಬೇಕು.
ಸೆಂಟ್ರಲ್ಲಿ.
ಅಲ್ಲೆಲ್ಲೋ ಮಾಡಿ ತೋರಿಸ್ತೀನಿ ಬನ್ನಿ ನಿಮಗೆ.
ಅಲ್ಲಿ ಮಾಡಿದಾರೆ ನೋಡಿದ್ನಲ್ಲ.
ಹಾಂ, ಅದು ಹಾಂ, ಅವ್ರು ಏನು ಮಾಡಿದ್ದಾರೆ, ಏನು ಇದಿಟ್ಬಿಟ್ಟಿದ್ದಾರೆ ಅದನ್ನು, ಅದು ಅನ್ಸಲ್ಲ ಅದು.
ಬಟ್ ಒಂದ್ ಎರಡೇ ಚೆನ್ನಾಗಿರೋದು, ಜಾಸ್ತಿ ಬೇರೆ ಎಲ್ಲ ಏನಷ್ಟು ಇದಾಗಿಲ್ಲ.
ಅದೇ ಅದೇ.
ಈ ರವೆಲ್ ಮಾಡಿದಾರಲ್ಲ, ಅದೊಂದ್ ಚೂರು ಪರವಾಗಿಲ್ಲ. ಅದ್ ಬಿಟ್ರೆ ಇದು ಚೆನ್ನಾಗಿದೆ.
ಹ್ಞೂ, ಆಯಿತು ಆಯಿತು ಮೇಡಮ್.
ಇದು ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ.
ಸೂಪರ್ ಆಗಿದೆ.
ನೋಡಿ.
ಸರ್, ಇದೊಂದು ಫೋಟೋ ತೆಗ್ಬಿಡಿ, ನಾನು ಸೇರಿಸಿ.
ಆಯ್ತು, ತೆಗಿತೀನಿ.
ಉದ್ದುದ್ದ ಫೋಟೋ ತೆಗೀರಿ.
ಉದ್ದ ತೆಗಿ.